BiggBoss Kannada season ಹನ್ನೊಂದರ ಫೈನಲ್ನಲ್ಲಿ ಎರಡನೇ ದಿನ ಪ್ರಮುಖರೇ ಎಲಿಮಿನೇಟ್ ಆಗಿದ್ದಾರೆ. ನಿನ್ನೆ Bhavya Gowda ಮನೆಯಿಂದ ಔಟ್ ಆಗಿದ್ರು. ಇವತ್ತು ಮಂಜು, ಮೋಕ್ಷಿತಾ ಹಾಗೆ ಈಗ ರಜತ್ ಮನೆಯಿಂದ ಹೊರಬಂದಿದ್ದಾರೆ. ಉಗ್ರ ಮಂಜುನ ಪ್ರಬಲ ಸ್ಪರ್ಧಿ ಅಂತಾನೆ ಹೇಳಲಾಗ್ತಾ ಇತ್ತು. ಇವರು ಟಾಪ್ ಟೂ ಕಂಟೆಸ್ಟೆಂಟ್ ಪಕ್ಕಾ ಅಂತಾನೆ ಜನಗಳು ಊಹೆಯನ್ನ ಮಾಡ್ತಾ ಇದ್ರು. ಅವರು ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗಿ ಹೊರ ಹೋಗಿದ್ದಾರೆ. ಉಗ್ರ ಮಂಜು ಹೊರಗಡೆ ಹೋಗ್ತಾ ಇದ್ದಂತೆ ಇವರ ಬೆನ್ನಲ್ಲೇ ಯಾರು ಹೋಗ್ಬೋದು ಅಂತ ಜನ ಟಿವಿ ಮುಂದೆ ಕಾದು ಕುಳಿತಿದ್ರು. ಇವರ ಬೆನ್ನ ಹಿಂದೆನೆ ಬಿಗ್ ಬಾಸ್ ಮನೆಯಿಂದ ಲೇಡಿ ಕಂಟೆಸ್ಟೆಂಟ್ ಮೋಕ್ಷಿತಾ ಪೈ ಮನೆಯಿಂದ ಹೊರ ಹೋಗಿದ್ದಾರೆ. ಮೋಕ್ಷಿತಾ ಹೊರ ಹೋದ ಬೆನ್ನಲ್ಲೇ ಉಳ್ಕೊಂಡಿದ್ದು ಮೂರು ಜನ. ಅದು ರಜತ್, Trivikram, hanumanthu. ಈ ಮೂವರನ್ನ ಕಿಚ್ಚ ಸುದೀಪ್ ವೇದಿಕೆ ಮೇಲಿಂದ ಮನೆ ಒಳಗಡೆ ಬಂದು ಆ ಮೂರು ಜನರನ್ನ ಮಾತಾಡಿಸಿ ಹೊರಗಡೆ ಕರ್ಕೊಂಡ್ಬಂದ್ರು. ಈ ಮೂವರಲ್ಲಿ ಈಗ ಹೊರ ನಡೆದಿದ್ದು ಬೇರೆ ಯಾರೂ ಅಲ್ಲ, ಗೂಳಿ ಅಂತಾನೆ ಕರೆಸ್ಕೊಂಡವರು ಬಿಗ್ ಬಾಸ್ ಐವತ್ತು ದಿನಗಳ ನಂತರ ಬಂದ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿದ್ದ ರಜತ್ ಮನೆಯಿಂದ ಆಚೆ ಬಂದಿದ್ದಾರೆ. ರಜತ್ ಬಂದಾಗ್ಲೇ ಒಂದು ವೈಲ್ಡ್ ಎಂಟ್ರಿ ಇತ್ತು. ಬಂದವ್ರಿಗೆಲ್ಲ, ಜಗಳ ಆಡ್ದವ್ರಿಗೆಲ್ಲ ನಿನಗೆ ಮನೆಗೆ ಕಳ್ಸೆ ನಾನು ಹೊರಗಡೆ ಹೋಗೋದು ಅನ್ನೋ ಒಂದು ಚಾಲೆಂಜನ್ನ ಹಾಕ್ತಾ ಇದ್ರು. ಹಾಗೆ ಮನೆಯಲ್ಲಿ ಒಂದಷ್ಟು ವಾಗ್ಯುದ್ಧಗಳು ರಜತಿಂದ ನಡೀತಾ ಇತ್ತು. ಇತ್ತೀಚೆಗೆ ಕಿಚ್ಚ ಸುದೀಪ್ ಅವರು ಅವ್ರನ್ನ ಗೂಳಿ ಅಂತಾನೆ ಕರೆದಿದ್ದಾರೆ. ಈ ಹಿಂದೆ ಪೈಲ್ವಾನ್ ಅಂತ ಕೂಡ ಕರಿತಾ ಇದ್ರು. ಈಗ ಬಿಗ್ ಬಾಸ್ ಮನೆಯ ಗೂಳಿ ಪೈಲ್ವಾನ್ ರಜತ್ ಮನೆಯಿಂದ ಆಚೆ ಹೋಗಿದ್ದಾರೆ.